Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ನೆಕ್ಲೆಸ್ ಹಾಗೇನೆ ಲಾಂಗ್ ಚೈನ್ ಡಿಸೈನ್ಸ್ ನೋಡೋಣ. ಮೊದಲನೇ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಲೈಟ್ ವೇಟ್ ಅಲ್ಲಿ ಇರುವಂತಹ ಬೀಡ್ಸ್ ಚೈನು, ಫ್ಯಾನ್ಸಿ ಲುಕ್ ಕೊಡುವಂತಹ ನೆಕ್ಲೆಸ್. ಇದರಲ್ಲಿ ಪಿಂಕ್ ಕಲರ್ ಪಂಪ್ಕಿನ್ ಬೀಡ್ಸ್ ಹಾಗೇನೆ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಬರುತ್ತೆ. ಇದರಿಂದಾಗಿ ಇದು ಇನ್ನಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಡಿಸೈನು. ಇದರ ವೇಟ್ ಬಂದು ಕೇವಲ 5 ಗ್ರಾಮ್ 840 ಮಿಲಿ ಇದೆ. ಅಂಡ್ ನಿಮ್ಗೆ ಇಷ್ಟವಾದ ಕಲರ್ ಬೀಡ್ಸ್ ಅಲ್ಲಿ ಕೂಡ ಈ ಒಂದು ಡಿಸೈನ್ ಕಸ್ಟಮೈಸ್ ಮಾಡ್ಕೋಬಹುದು. ಇದು ಕನಕ್ ಗೋಲ್ಡ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಮ್ಯಾಂಗೋ ಡಿಸೈನ್ ಇರುವಂತಹ ನೆಕ್ಲೆಸ್. ಲೈಟ್ ವೇಟ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ನೆಕ್ಲೆಸ್ ನಲ್ಲಿ ಸ್ಮಾಲ್ ರೂಬಿ ಸ್ಟೋನ್ಸ್ ಕೂಡ ಬರುತ್ತೆ. ಇದರ ವೇಟ್ ಬಂದು ಕೇವಲ 12 ಗ್ರಾಮ್. ನೀವೇನಾದ್ರೂ 10 ಟು 15 ಗ್ರಾಮ್ಸ್ ರೇಂಜ್ ಅಲ್ಲಿ ನೆಕ್ಲೆಸ್ ಡಿಸೈನ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ಈ ಡಿಸೈನ್ ಬಂದು ಬಾಲ್ಕುಂಜೆ ಜ್ಯುವೆಲರ್ಸ್ ಕಾರ್ಕಳ ಶಾಪ್ ಇಂದ ತೋರಿಸ್ತಾ ಇರೋದು. ನಿಮ್ಗೇನಾದ್ರೂ ಡಿಸೈನ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ನೆಕ್ಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಪರ್ಲಲ್ಲಿ ಮಾಡಿರ್ತಕ್ಕಂಥ ಆಂಟಿಕ್ ಗುಂಡಿನ ಸರ. ಚೈನ್ ಅಲ್ಲಿ ತುಂಬಾನೇ ದೊಡ್ಡ ಸೈಜ್ ಅಲ್ಲಿ ಇರುವಂತಹ ಪರ್ಲ್ಸ್ ಹಾಗೇನೆ ಸ್ಮಾಲ್ ಗೋಲ್ಡ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಮಧ್ಯದಲ್ಲಿ ನಕಾಶ್ ವರ್ಕ್ ಗುಂಡಿ ಯೂಸ್ ಮಾಡಿರೋದ್ರಿಂದ ತುಂಬಾನೇ ಲುಕ್ ಆಗಿ ಕಾಣಿಸುತ್ತೆ ಈ ಒಂದು ಚೈನು. ಡಿಸೈನ್ ಸಿಂಪಲ್ ಆಗಿದ್ರು ಕೂಡ ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ ಅಂತಾನೆ ಹೇಳ್ಬಹುದು. ಇದರ ವೇಟ್ ಕೇವಲ 7 ಗ್ರಾಮ್ 830 ಮಿಲಿ ಇದೆ. ಸೊ ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ ಸಿಂಪಲ್ ಪರ್ಲ್ ಚೈನ್ ಡಿಸೈನ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ರೀತಿಯಾಗಿ ಮಾಡಿಸ್ಕೋಬಹುದು. ನೆಕ್ಸ್ಟ್ ಅಮೇಸಿಂಗ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಜೋಮಲ ಗುಂಡಿನ ಸರ. ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. 10 ಗ್ರಾಮ್ಸ್ ಇಂದ ಕೂಡ ಈ ಒಂದು ಡಿಸೈನ್ ನೀವು ಮಾಡಿಸ್ಕೋಬಹುದು. ಈ ಒಂದು ಚೈನು ಎರಡೆಳೆಯಲ್ಲಿ ಮಾಡಿರುವಂತದ್ದು. ತುಂಬಾನೇ ಲಾಂಗ್ ಆಗಿ ಬರುತ್ತೆ ನಿಮಗೆ ಡಿಸೈನು. ಫಂಕ್ಷನ್ ವೇರ್ಗಾಗಿರ್ಬೋದು ಅಥವಾ ಮದ್ವೆಗಳಲ್ಲಿ ಈ ರೀತಿ ಡಿಸೈನ್ಸ್ ನ ವೇರ್ ಮಾಡಿದಾಗ ತುಂಬಾನೇ ಸಖತ್ತಾಗಿ ಕಾಣಿಸುತ್ತೆ. ನೋಡೋಕೆ ನಿಮ್ಗೆ ಇದು ಖಂಡಿತ 50 ಗ್ರಾಮ್ಸ್ ಇದೆಯೇನೋ ಅಂತ ಅನ್ಸುತ್ತೆ. ಇದರ ವೇಟ್ 27 ಗ್ರಾಮ್ 420 ಮಿಲಿ ಇದೆ. ಅಂಡ್ ಇದು ವಿತೌಟ್ ಪೆಂಡೆಂಟ್ ಇರುವಂತಹ ಚೈನು. ನಿಮ್ಗೆ ಇಷ್ಟವಾದ ಪೆಂಡೆಂಟ್ ಡಿಸೈನ್ಸ್ ನ ಕಸ್ಟಮೈಸ್ ಮಾಡಿ ಹಾಕ್ಸ್ಕೋಬಹುದು ಅಥವಾ ನಿಮ್ಮ ಹತ್ರ ಏನಾದರೂ ಪೆಂಡೆಂಟ್ ಇದೆ, ಚೈನ್ ಡಿಸೈನ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ರೀತಿಯಾಗಿ ಮಾಡಿಸ್ಕೋಬಹುದು. ಸೇಮ್ ವೇಟ್ ರೇಂಜ್ ಅಲ್ಲಿ ಎರಡೆಳೆ ಇರುವಂತಹ ಮುತ್ತಿನ ಸರ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ತುಂಬಾನೇ ಗ್ರ್ಯಾಂಡ್ ಆಗಿರುವಂತಹ ಪಿಕಾಕ್ ಡಿಸೈನ್ ಪೆಂಡೆಂಟ್ ಕೊಟ್ಟಿದ್ದಾರೆ. ಪೆಂಡೆಂಟ್ ಅಲ್ಲಿ ಸ್ಮಾಲ್ ರೂಬಿ ಸ್ಟೋನ್ಸ್ ಹಾಗೇನೆ ಗೋಲ್ಡ್ ಬಾಲ್ ರೀತಿಯ ಹ್ಯಾಂಗಿಂಗ್ಸ್ ಬರುತ್ತೆ. ಇದೆಲ್ಲ ನಿಮಗೆ ಟ್ರೆಡಿಷನಲ್ ಲುಕ್ ಕೊಡುವಂತಹ ಡಿಸೈನ್ಗಳು. ಇದರ ವೇಟ್ ಬಂದು 25 ಗ್ರಾಮ್ 670 ಮಿಲಿ ಇದೆ. 15 ಗ್ರಾಮ್ಸ್ ಇಂದ ಕೂಡ ಈ ಒಂದು ಡಿಸೈನ್ ಮಾಡಿಸ್ಕೋಬಹುದು. ಪೆಂಡೆಂಟ್ ಸ್ವಲ್ಪ ಸ್ಮಾಲ್ ಆಗಿ ಬರುತ್ತೆ ನಿಮಗೆ ಅದರಲ್ಲಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಒಂದೆಳೆಯಲ್ಲಿ ಮಾಡಿರುವಂತಹ ಮೋಹನ್ ಮಾಲಾ ಸರ ಅಥವಾ ಗುಂಡಿನ ಸರ ಅಂತ ಕೂಡ ಹೇಳ್ಬೋದು. ಮೋಹನ್ ಮಾಲಾ ಸರ ಅಂದ್ರೆ ನಿಮ್ಗೆ ತುಂಬಾನೇ ಲೇಯರ್ಸ್ ಅಲ್ಲಿ ಬರುತ್ತೆ. ಎರಡೆಳೆ, ಮೂರೆಳೆ, ನಾಲ್ಕೆಳೆ ಎಲ್ಲ ಬರುತ್ತೆ. ಇದು ಸಿಂಗಲ್ ಲೇಯರ್ ಅಲ್ಲಿ ಮಾಡಿರುವಂತದ್ದು. ಸೊ ಈ ಒಂದು ಗುಂಡಿನ ಸರಕ್ಕೆ ತುಂಬಾನೇ ರಿಚ್ ಲುಕ್ ಇರುವಂತಹ ಪಿಕಾಕ್ ಡಿಸೈನ್ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಸ್ಯಾರೀಸ್ ಮೇಲಂತೂ ಈ ರೀತಿಯ ಡಿಸೈನ್ಸ್ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಇದರ ವೇಟ್ 22 ಗ್ರಾಮ್ 630 ಮಿಲಿ ಇದೆ. ಅಂಡ್ ಫ್ರೆಂಡ್ಸ್, ನಾನು ಈ ವಿಡಿಯೋನಲ್ಲಿ ತೋರಿಸಿರ್ತಕ್ಕಂಥ ಲಾಂಗ್ ಚೈನ್ ಡಿಸೈನ್ಸ್ ಎಲ್ಲವೂ ಕೂಡ ಹರ್ಷ್ ಜ್ಯುವೆಲ್ಸ್ ಮೈಸೂರು ಶಾಪಿಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆ್ಯಪ್ ಮಾಡಿ. And all over India shipping ಕೂಡ ಅವೈಲಬಲ್ ಇದೆ. ಸೇಫ್ ಅಂಡ್ ಸೆಕ್ಯೂರ್ ಆಗಿ ಆನ್ಲೈನ್ ಪರ್ಚೇಸ್ ಮಾಡ್ಬೋದು.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎರಡು ರೀತಿಯ ಚೋಕರ್ಗಳನ್ನ ತೋರಿಸಿದ್ದೀನಿ. ಲಕ್ಷ್ಮಿ ಹಾಗೇನೆ ಪಿಕಾಕ್ ಡಿಸೈನ್ ಅಲ್ಲಿ ಇರುವಂತದ್ದು. ಲೈಟ್ ವೇಟ್ ಅಲ್ಲಿ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಡಿಸೈನು. ಗ್ರ್ಯಾಂಡ್ ಲುಕ್ ಇರೋದ್ರಿಂದ ಬ್ರೈಡ್ಸ್ಗೂ ಕೂಡ ಈ ಒಂದು ಡಿಸೈನ್ ಸೂಟಬಲ್ ಆಗಿರುತ್ತೆ. ಇದರ ವೇಟ್ ಬಂದು ಕೇವಲ 12 ಗ್ರಾಮ್ ಇರುವಂತದ್ದು. ಇದು PSG gold Mysuru ಶಾಪಿಂದ ತೋರಿಸಿರೋದು. ನಿಮ್ಗೇನಾದ್ರೂ ಈ ಒಂದು ಡಿಸೈನ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರ್ತಕ್ಕಂಥ ಗೋಲ್ಡ್ ನೆಕ್ಲೆಸ್ ಡಿಸೈನ್ಸು. ಲಕ್ಷ್ಮಿ ಡಿಸೈನ್ ಅಲ್ಲಿ ತುಂಬಾನೇ ವೆರೈಟಿ ಆಗಿರುವಂತಹ ಕಲೆಕ್ಷನ್ಸ್ ನ ನೀವು ಇಲ್ಲಿ ನೋಡಬಹುದು. ಇದರ ವೇಟ್ ರೇಂಜ್ ಬಂದು ಕೇವಲ 12ರಿಂದ 25 ಗ್ರಾಮ್ ರೇಂಜ್ ಅಲ್ಲಿ ಬರುತ್ತೆ ನಿಮಗೆ. ಪ್ರತಿಯೊಂದು ಡಿಸೈನ್ಸ್ ಕೂಡ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಇದೆಲ್ಲ ಪ್ಯೂರ್ 916 ಹಾಲ್ಮಾರ್ಕ್ ಅಲ್ಲಿ ಮಾಡಿರೋದು. ಅಂಡ್ ಈ ಒಂದು ಡಿಸೈನ್ಸ್ ಬಂದು ಮೇಘಾ ಜ್ಯುವೆಲರ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು. ಸೊ ಈ ಒಂದು ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಈ ಒಂದು ಶಾಪಿಂದ ನೀವು ಮಾಡಬಹುದು. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.